Hi friends, R J ಟಿವಿಗೆ ಸ್ವಾಗತ. ಫ್ರೆಂಡ್ಸ್, ಕನ್ನಡ ಚಿತ್ರರಂಗದಲ್ಲಿ ಇದುವರೆಗೂ ಸಾಕಷ್ಟು ನಟಿಯರು ಬಂದು ಹೋಗಿದ್ದಾರೆ. ಇವರಲ್ಲಿ ಹೆಚ್ಚು ವರ್ಷ ಬದುಕಿದ ಪ್ರಸಿದ್ಧ ನಟಿಯರು ಯಾರು, ಎಷ್ಟು ವರ್ಷ ಬದುಕಿದರು, ಕಡಿಮೆ ವರ್ಷ ಬದುಕಿದ ನಟಿಯರು ಯಾರು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀವಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಿರಿಯ ನಟಿ ಕೃಷ್ಣಕುಮಾರಿ ಬದುಕಿದ್ದು ಎಂಬತ್ತೈದು ವರ್ಷ. ಹಿರಿಯ ನಟಿ ರಾಜಸುಲೋಚನಾ ಅವರು ಬದುಕಿದ್ದು ಎಪ್ಪತ್ತೆಂಟು ವರ್ಷ. ಹಿರಿಯ ನಟಿ ಕಿಶೋರಿ ಬಲ್ಲಾಳ್ ಬದುಕಿದ್ದು ಎಂಬತ್ತೆರಡು ವರ್ಷ. ಹಿರಿಯ ನಟಿ ಜಯಂತಿ ಅವರು ಬದುಕಿದ್ದು ಎಪ್ಪತ್ತಾರು ವರ್ಷ. ಹಿರಿಯ ನಟಿ ಪಂಡರಿಬಾಯಿ ಅವರು ಬದುಕಿದ್ದು ಎಪ್ಪತ್ತ್ಮೂರು ವರ್ಷ. ಹಿರಿಯ ನಟಿ ಬಿ ವಿ ರಾಧಾ ಅವರು ಬದುಕಿದ್ದು ಅರವತ್ತೊಂಬತ್ತು ವರ್ಷ. ಹಿರಿಯ ನಟಿ ಮೈನಾವತಿ ಅವರು ಬದುಕಿದ್ದು ಎಪ್ಪತ್ತೇಳು ವರ್ಷ. ಹಿರಿಯ ನಟಿ ಭಾರ್ಗವಿ ನಾರಾಯಣ್ರವರು ಬದುಕಿದ್ದು ಎಂಬತ್ನಾಲ್ಕು ವರ್ಷ. ಹಿರಿಯ ನಟಿ ಪ್ರತಿಮಾ ದೇವಿ ಅವರು ಬದುಕಿದ್ದು ಎಂಬತ್ತೆಂಟು ವರ್ಷ. ಹಿರಿಯ ನಟಿ ಜಮುನಾರವರು ಬದುಕಿದ್ದು ಎಂಬತ್ತೇಳು ವರ್ಷ. ನಟಿ ನಿವೇದಿತಾ ಜೈನ್ರವರು ಬದುಕಿದ್ದು ಹತ್ತೊಂಬತ್ತು ವರ್ಷ. ನಟಿ ಚೇತನ ರಾಜ್ರವರು ಬದುಕಿದ್ದು ಇಪ್ಪತ್ತೊಂದು ವರ್ಷ. ನಟಿ ಮೆಬಿನಾ ಮೈಕಲ್ರವರು ಬದುಕಿದ್ದು ಇಪ್ಪತ್ತ್ಮೂರು ವರ್ಷ. ನಟಿ ರೇಖಾ ಸಿಂಧೂರವರು ಬದುಕಿದ್ದು ಇಪ್ಪತ್ತ್ಮೂರು ವರ್ಷ. ಹಿರಿಯ ನಟಿ ಶೋಭರವರು ಬದುಕಿದ್ದು ಹದಿನೆಂಟು ವರ್ಷ. ಹಿರಿಯ ನಟಿ ವಿಜಯಶ್ರೀ ಅವರು ಬದುಕಿದ್ದು ಇಪ್ಪತ್ತೊಂದು ವರ್ಷ. ಹಿರಿಯ ನಟಿ ಸಾವಿತ್ರಿ ಅವರು ಬದುಕಿದ್ದು ನಲವತ್ತೇಳು ವರ್ಷ. ಹಿರಿಯ ನಟಿ ಸರೋಜಮ್ಮರವರು ಬದುಕಿದ್ದು ಅರವತ್ತಾರು ವರ್ಷ. ಹಿರಿಯ ನಟಿ ಪದ್ಮಾ ಕುಮುಟಾ ಅವರವರು ಬದುಕಿದ್ದು ಐವತ್ತೆಂಟು ವರ್ಷ. ಹಿರಿಯ ನಟಿ ಚಂದ್ರಕಲಾ ಅವರು ಬದುಕಿದ್ದು ನಲವತ್ತೆಂಟು ವರ್ಷ. ಹಿರಿಯ ನಟಿ ಜ್ಯೋತಿಲಕ್ಷ್ಮಿ ಅವರು ಬದುಕಿದ್ದು ಅರವತ್ತೆಂಟು ವರ್ಷ. ಹಿರಿಯ ನಟಿ ವೈಶಾಲಿ ಕಾಸರವಳ್ಳಿ ಅವರು ಬದುಕಿದ್ದು ಐವತ್ತೆಂಟು ವರ್ಷ. ಹಿರಿಯ ನಟಿ ಸೌಂದರ್ಯರವರು ಬದುಕಿದ್ದು ಮೂವತ್ತೆರಡು ವರ್ಷ. ನಟಿ ಜಯಶ್ರೀ ರಾಮಯ್ಯರವರು ಬದುಕಿದ್ದು ಮೂವತ್ತೊಂದು ವರ್ಷ. ಹಿರಿಯ ನಟಿ ಕಲ್ಪನಾರವರು ಬದುಕಿದ್ದು ಮೂವತ್ತಾರು ವರ್ಷ. ಹಿರಿಯ ನಟಿ ಸಿಲ್ಕ್ ಸ್ಮಿತಾರವರು ಬದುಕಿದ್ದು ಮೂವತ್ತಾರು ವರ್ಷ. ಹಿರಿಯ ನಟಿ ಹೇಮಶ್ರೀ ಅವರು ಬದುಕಿದ್ದು ಮೂವತ್ತು ವರ್ಷ. ನಟಿ ಸೌಜನ್ಯರವರು ಬದುಕಿದ್ದು ಇಪ್ಪತ್ತೈದು ವರ್ಷ. ಹಿರಿಯ ನಟಿ ಮಂಜುಳರವರು ಬದುಕಿದ್ದು ಮೂವತ್ತೆರಡು ವರ್ಷ. ಫ್ರೆಂಡ್ಸ್, ಇದಿಷ್ಟು ಕನ್ನಡ ಚಿತ್ರರಂಗದ ನಟಿಯರು ಎಷ್ಟು ವರ್ಷ ಬದುಕಿದರು, ಯಾರು ಹೆಚ್ಚು ಕಾಲ ಬದುಕಿದರು, ಯಾರು ಕಡಿಮೆ ಕಾಲ ಬದುಕಿದರು ಎಂದು ತಿಳಿಸಿಕೊಡೋ ಪ್ರಯತ್ನ. ಹಾಗೆ ನಿಮ್ಮ ಫೇವ್ರೇಟ್ ನಾಯ ನಟಿಯರು ಯಾರೆಂದು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಧನ್ಯವಾದಗಳು.